ಇದು Rayabag ದ ಅಂಬೇಡ್ಕರ್ ನಗರದಲ್ಲಿರುವ ಬೃಹತ್ ಪ್ರಮಾಣದ ಅಂಬೇಡ್ಕರ್ ಭವನದ ದುಸ್ಥಿತಿ. ಈ ಅಂಬೇಡ್ಕರ್ ಭವನದ ಕಾಮಗಾರಿ ಪೂರ್ಣಗೊಳ್ಳದೇ ಇರೋದಕ್ಕೆ ಏನು ಕಾರಣವಿರಬಹುದು, ಅಧಿಕಾರಿಗಳ ಏನು ಶಾಸಕರ ಅನ್ನುವ ಪ್ರಶ್ನೆಗೆ ಎಡೆಮಾಡಿಕೊಟ್ಟಂತಾಗಿದೆ. ಗುತ್ತಿಗೆದಾರರು ಪತ್ತೆನೇ ಇಲ್ಲದಂತಾಗಿದೆ.
ಸರ್, 2021ರಾಗ ಆಯ್ತು, 3 ವರ್ಷ ಸರ್ ಕಾಮಗಾರಿ ಚಾಲಾಗಿ ಇನ್ನೂವರೆಗೂ ಪೂರ್ಣಗೊಂಡಿಲ್ಲ. ಸ್ಥಳೀಯ ಶಾಸಕರಾಗಲಿ ಅದು ಅಧಿಕಾರಿಗಳಾಗಲಿ ಇದಕ್ಕೆ ಇತ್ತ ಕಡೆ ಗಮನ ಹರಿಸಿಲ್ಲ ಸರ್. ಎಷ್ಟೋ ಸರಿ ನಾವು ಹೋಗಿ ಅಧಿಕಾರಿಗಳು ಗಮನಕ್ಕೆ ತಂದೀವಿ, ಎಲ್ಲ ಕಾಂಟ್ರಾಕ್ಟ್ರ್ ಇಲ್ಲ, ಕಾಂಟ್ರಾಕ್ಟ್ರ್ ಎಲ್ಲಿ ಹೋಗ್ಯಾರು ಬಂದಿಲ್ಲ, ಮತ್ತೊಬ್ರು ಯಾರಿಗೂ ಕಾಂಟ್ರಾಕ್ಟರ್ ಕೆಲಸ ಕೊಟ್ಟಿದಾರೋ ಅವರು ಬಂದಿಲ್ಲ ಅಂತೇಳಿ ಹಿಂಗೆ ಹರಕೆ ಉತ್ತರ ಇಡತ್ತಾರೆ ಸರ್.
ಸುಮಾರು 3 ವರ್ಷ ಕಳೆದರೂ ಅಂಬೇಡ್ಕರ್ ಭವನ ಮುಗಿಯದೇ ಇರುವುದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಈ ಭವನದ ಕೆಲಸ ಮುಗಿಯದೆ ಬರೀ ಗೋಡೆ ಮತ್ತು ಮೇಲ್ಛಾವಣಿಗೆ ಮಾತ್ರ ಸೀಮಿತವಾಗಿ ಉಳಿದಿರುವುದು ದುರಂತವೇ ಸರಿ. ಶಾಸಕರು ಮತ್ತು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಕಚೇರಿ ಸ್ಥಳೀಯವಾಗಿದ್ದರೂ ಇವರೆಲ್ಲರೂ ಸಂಚರಿಸುವ ಮುಖ್ಯ ರಸ್ತೆಯ ಪಕ್ಕದಲ್ಲೇ ತಲೆ ಎತ್ತಿ ನಿಂತಿರುವುದು ಈ ಅರ್ಧದ ಅಂಬೇಡ್ಕರ್ ಭವನದ ಕಾಮಗಾರಿ. ಇವರಿಗೆ ಇದರ ಬಗ್ಗೆ ಅರಿವೇ ಇಲ್ಲದಂತಾಗಿದೆ ಎನ್ನುವುದೇ ದುಸ್ಥಿತಿ.
ಅಷ್ಟು ಶಾಸಕರಿಗೂ ಕಿವಿಗೂ ಭೀ ಅವ್ರಿಗೂ ಗಮನಕ್ಕೆ ತಂದಿದ್ದೀವಿ. ಅಲ್ಲಿ ಅಧಿಕಾರ ಅಂತೂ ಇದು ಕಡೆ ಈಗ ಯಾರೋ ಸದ್ಯಕ್ಕೆ ಅವರು ಸಜ್ಜನ್ ಅಂತ ಇಂಜಿನಿಯರ್ ಇದ್ದರು, ಅವ್ರಿಗೂ ಹಲವಾರು ಬಾರಿ ಹೇಳಿದೆವು. ಆಮೇಲೆ ಮನೆ ಹೊಡ್ರು ಸರ್ ಅದರ ಅವ್ರಿಗೂ ಹೇಳಿದ್ವಿ ರೀ. 2021ರಿಂದ ಇನ್ನೂವರೆಗೂ ಅದು ಕಾಮಗಾರಿ ಪೂರ್ಣಗೊಂಡಿಲ್ಲ. ಸ್ಥಳೀಯರಾಗಿ ಸರ್ ಇದಕ್ಕೆ ಅಧಿಕಾರಿಗಳ ಸರ್ ಬೇಜವಾಬ್ದಾರಿ. ಯಾಕಂದ್ರೆ ಅವ್ರು ಏನು ಕಾಂಟ್ರಾಕ್ಟರ್ ಇಲ್ಲಿ ಕೆಲಸ ಮಾಡತ್ತಿದ್ರಲ್ಲ, ಅದನ್ನ ಬಂದು ಸರಿಯಾಗಿ ಅವರು ವಿಸಿಟ್ ಮಾಡಲಿಲ್ಲ ಸರ್. ಅಧಿಕಾರಿಗಳು ಯಾರೂ ಬಂದು ಮಾಡಲಿಲ್ಲ. ಯಾರು ಗೋಕಾಕದವ್ರು ಒಬ್ರು ಕಾಂಟ್ರಾಕ್ಟರ್ ಕಡೆ ಕೆಲಸ ಅವ್ರು ತೊಗೋತಿದ್ರು, ಅವ್ರು ಕೆಲಸ ಮಾಡಕತ್ತರು, ಅದಕ್ಕೆ ಅವರು ಬಿಟ್ಟು ಹೋದ್ರು. ಎಲ್ಲ ಬೇಜವಾಬ್ದಾರಿ ಅಧಿಕಾರಿಗಳು.
ಏನು ಪರ್ಮಿಷನ್ ಗೋಡೆ ಸಲುವಾಗಿ ಏನಾರ ಬಂದಿದ್ದಾರೆ?
ಇಲ್ಲ ಇಲ್ಲ, ಯಾರು ಯಾರು ಪರ್ಮಿಷನ್ ಇಲ್ಲ, ಏನೂ ಇಲ್ಲ, ಯಾರ್ದೂ ಇಲ್ಲ. ಅಧಿಕಾರಿಗಳು ಎದಕ್ಕೆ ಬಂದುಬಿಟ್ಟಾರ ಅಧಿಕಾರಿಗಳು ಶಾಸಕರ ಗಮನಕ್ಕೂ ಐತ್ರಿ, ಶಾಸಕರ ಗಮನಕ್ಕೂ ಐತಿ. ಅವರು ಹೇಳ್ತಾರೆ ಅಧಿಕಾರಿಗಳಿಗೆ ಹೇಳೋಣ ಸೂಚನೆ ಮಾಡಿ ಅಂತ ಹೇಳ್ತಾರೆ. ಅಧಿಕಾರಿಗಳು ಕೇಳೋಣ ಇಲ್ರಿ, ಬರ್ತಾರು ಕಾಂಟ್ರಾಕ್ಟ್ ಬರೋರ್ದಾರು, ಕೆಲಸಗಾರ ಬರೋರ್ದಾರು, 3 ವರ್ಷ ಜನ ಬರತ್ತಾರ, ಯಾರು ಬಂದ್ರೆ ಪೂರ್ಣಗೊಳಿಸಿಲ್ಲ.
ಇನ್ನಾದರೂ ಶಾಸಕರು ಮತ್ತು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬಹುಬೇಗ ಈ ಅಂಬೇಡ್ಕರ್ ಭವನದ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕೆನ್ನುವುದೇ ಸಾರ್ವಜನಿಕರ ಆಗ್ರಹ. ವರದಿ ಗಿರೀಶ್ ಪಾಟೀಲ್.
ಸರ, ಇಲ್ಲಿ ನಮಗೆ ಇರೋದು ಡಾಕ್ಟರ್ BR ಅಂಬೇಡ್ಕರ ಭವನ ಇದೊಂದು ನಮ್ಮ ದಲಿತರಿಗೆ ಹೋಗೋ ಜರ ಅನುಕೂಲಕ್ಕೆ ಆಗಲ್ಲ ಅಂತೇಳಿ ಕೇಸಿಂದ ನಾವು ಏನಾರು ಇದ್ರ ಮಾಡಿಸಿದ್ದೀವಿ ರೀ ಸರ. ಮತ್ತು ಇನ್ನೋವರೆಗೂ ಇದು ಆಗಿಲ್ಲ. ಇದೇ ರೀತಿ ಮುಂದೆ ಅಂದ್ರೆ ಇಲ್ಲಿ 2 ದಿವಸನಾಗ ಇದನ್ನೆಲ್ಲರ ಕಾಮಗಾರಿ ಚಾಲೂ ಮಾಡಿದ್ರೆ ನಾವು ಅಧಿಕಾರಿಗಳ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ.